ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆಧರಿಸಿ ಸಿನಿಮಾ ಹಾಗಾದ್ರೆ ಬಂದೇ ಬಿಡ್ತಾ? ಟೈಟಲ್ ಏನು? ಯಾರೆಲ್ಲ ಇದರಲ್ಲಿ ನಟಿಸಿದ್ದಾರೆ? ಪಟ್ಟಣಗೆರೆ ಶೆಡ್ಡಿನಲ್ಲಿ ನಡೆದ ಕೊಲೆ ಇದೀಗ ಸಿನಿಮಾ ರೂಪದಲ್ಲಿ ಬರುತ್ತಾ? ಹಾಗಾದ್ರೆ ಇದರಲ್ಲಿ ದರ್ಶನ್ ಪಾತ್ರವೂ ಇರುತ್ತಾ? ಇದ್ರೂ ಕೂಡ ಹೇಗಿರುತ್ತೆ ಅನ್ನುವಂತ ಪ್ರಶ್ನೆ ಇದೆ. ಬಾಸ್ ಸಿನಿಮಾ ಪೋಸ್ಟರ್ ಸಾಕಷ್ಟು ಊಹಾಪೋಹಕ್ಕೆ ಕಾರಣ ಆಗ್ತಾ ಇದೆ. ಏನು ಸಿರಿ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಬಾಸ್ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ ಕ್ರೈಮ್ ಸ್ಟೋರಿ ಆಧರಿಸಿದ ಚಿತ್ರ ಅಂತ ಹೇಳಿ ಪೋಸ್ಟರ್ ನಲ್ಲಿ ಹಾಕಿದ್ದಾರೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಎಸ್, ಇತ್ತೀಚೆಗಷ್ಟೇ ಈ ಒಂದು ದರ್ಶನ್ ಅಥವಾ ಈ ಒಂದು ಕೊಲೆ ಪ್ರಕರಣ ಏನಿದೆ, ಇದರಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿನಿಮಾ ಬರಬಹುದು ಅಥವಾ ಬರುತ್ತಾ ಅನ್ನುವಂತ ಪ್ರಶ್ನೆ ಇತ್ತು, ಬರುತ್ತೆ ಅನ್ನುವಂತ ಚರ್ಚೆ ಕೂಡ ಆಗ್ತಾ ಇತ್ತು. ಆದ್ರೂ ನೋಡಿ ಎಂತಹ ದುರ್ವಿಧಿ ಅಥವಾ ಎಂತಹ ಕಾಲ ಬಂತು ಅಂತಂದ್ರೆ, ಈ ಒಂದು ನಿಜ ಘಟನೆ ಅಂತಂದ್ರೆ ಏನ್ ಕೊಲೆ ನಡೆದಿತ್ತು, ಅದರಲ್ಲಿ ದರ್ಶನೇ ಕೊಲೆ ಮಾಡಿದ್ರು ಅಥವಾ ಮತ್ತೊಬ್ರು ಕೊಲೆ ಮಾಡಿದ್ರು ಅನ್ನುವಂಥದ್ದು ನಿಜವಾಗ್ಲೂ ಈಗ್ಲೂ ಕೂಡ ಕನ್ಫರ್ಮ್ ಇಲ್ಲ. ಈಗ್ಲೂ ಕೂಡ ದರ್ಶನ್ ಅಪರಾಧಿ ಅಂತ ಹೇಳಿ ಅಲ್ಲಿ ಪ್ರೂವ್ ಆಗಿಲ್ಲ, ಇನ್ನು ಆರೋಪಿಯಾಗೇ ಇದ್ದಾರೆ. ಆದ್ರೂ ಕೂಡ ಇಂತಹ ಒಂದು ಘಟನೆಯನ್ನ ಇಟ್ಕೊಂಡು ನಮ್ಮ ರಾಜ್ಯದಲ್ಲಿ ಇದೀಗ ಸಿನಿಮಾ ಬರ್ತಾ ಇದೆಯಂತೆ. ಎಸ್, ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲವೂ ಘಟನೆಗಳನ್ನ ಕ್ಲೀನ್ ಆಗಿ ಎಲ್ಲವೂ ಕೂಡ ಅನಲೈಸ್ ಮಾಡಿ ಇದೇ ರೀತಿಯಾದಂತಹ ಒಂದು ಸಿನಿಮಾ ಬರ್ತಾ ಇದೆ ಅನ್ನುವಂತ ಮಾಹಿತಿ ಇದೆ. ಒಂದು ಕಡೆ ಇವತ್ತು ಕನ್ನಡ ರಾಜ್ಯೋತ್ಸವ, ಮತ್ತೊಂದು ಕಡೆ ಇಂತಹ ಒಂದು ಸ್ಟೋರಿ. ಆದ್ರೂ ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಥವಾ ಈ ಒಂದು ಸ್ಟೋರಿಯನ್ನ ಆಧರಿಸಿ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಹೆಮ್ಮೆಯ ವಿಚಾರ ಅಂತ ನಾವು ಹೇಳಕ್ ಸಾಧ್ಯನೇ ಇಲ್ಲ. ಕಾರಣ ಏನು ಅಂತಂದ್ರೆ, ಈತ ಏನು ನಮ್ಮ ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಿದ್ದವನಲ್ಲ, ಅಥವಾ ಏನೋ ತ್ಯಾಗ ಮಾಡಿದ್ದವನಲ್ಲ, ಅಥವಾ ಇವನು ಸತ್ತೋದ ಅಥವಾ ರೇಣುಕಾಸ್ವಾಮಿ ಕೊಲೆ ಆಯ್ತು ಅಂತಂದ್ರೆ ಇಲ್ಲೇನೋ ನಾವು ದುಃಖ ಪಡುವಂತಹ ವಿಚಾರ ಅಲ್ಲ. ಯಾಕೆ ಅಂತಂದ್ರೆ ಒಂದು ಹೆಣ್ಣಿನ ಬಗ್ಗೆ ಅತಿ ಹೆಚ್ಚಾಗಿ ಅತಿ ಕೀಳುವಾಗಿ ಮಾತಾಡಿರುವಂತದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದ್ ಯಾರೇ ಇರ್ಲಿ, ಆಕೆ ಎಷ್ಟೇ ತಪ್ಪು ಮಾಡಿರ್ಲಿ ಅಥವಾ ಏನೇ ಇರ್ಲಿ, ಆ ಮುಂದೆ ಇರುವಂತ ಹೆಣ್ಣು ಕೂಡ ಒಳ್ಳೆಯವಳು ಅಥವಾ ಏನು ಅಂತ ನಾನು ಹೇಳಕ್ ಸಾಧ್ಯನೇ ಇಲ್ಲ. ಆದ್ರೂ ಕೂಡ ಒಬ್ಬ ಗಂಡಾಗಿ ಈ ರೀತಿಯಾದಂತಹ ನಡವಳಿಕೆ ಇರ್ಬೋದು ಅಥವಾ ಈ ರೀತಿಯಾಗಿ ಅವರ ಮೇಲೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಕೀಳಾಗಿ ಮಾತಾಡೋದು, ಯಾರೇ ಮಾಡಿದ್ರು ಕೂಡ ತಪ್ಪು ತಪ್ಪೇ ಅಂತ ಹೇಳ್ಬೋದು. ಆದ್ರೂ ಕೂಡ ನೋಡಿ ಇದೀಗ ಸಿನಿಮಾ ಬರ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಬಾಸ್ ಎನ್ನುವಂತಹ ಒಂದು ಸಿನಿಮಾ ಬರ್ತಾ ಇದೆ. ಈ ಒಂದು ಸಿನಿಮಾದಲ್ಲಿ ರೇಣುಕಾಸ್ವಾಮಿ ಕೊಲೆ ಹೇಗಾಗಿತ್ತು ಅಥವಾ ಪಟ್ಟಣಗೆರೆ ಶೆಡ್ಡಿಗೆ ಆತನನ್ನ ಹೇಗೆ ಕರ್ಕೊಂಡು ಹೋಗಿದ್ರು ಅಥವಾ ರೇಣುಕಾಸ್ವಾಮಿ ಈ ಹಿಂದೆ ಏನೆಲ್ಲ ಮಾಡಿದ್ದ, ಇದೆಲ್ಲವೂ ಕೂಡ ಬರುತ್ತೆ ಅನ್ನುವಂತ ಮಾಹಿತಿ ಇದೆ. ಆದ್ರೂ ಕೂಡ ಇದು ನಿಜಾನ ಇಲ್ವೋ ಅನ್ನುವಂಥದ್ದು ಈ ಒಂದು ಸಿನಿಮಾ ತಂಡ ಏನಿದೆ ಅವರೇ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ನೋಡಿ, 1.5 ವರ್ಷದಿಂದ ರೇಣುಕಾಸ್ವಾಮಿ ಪ್ರಕರಣದ ಕುರಿತು ಭಾರೀ ಚರ್ಚೆ ಆಗ್ತಾ ಇದೆ, ಈಗಲೂ ಕೂಡ ಚರ್ಚೆ ನಡೀತಾ ಇದೆ. ಕನ್ನಡ ಚಿತ್ರರಂಗದ ಖ್ಯಾತ ನಟ ದರ್ಶನ್ ಪ್ರಕರಣದ ಆರೋಪಿಯಾಗಿ ಜೈಲು ಈಗಾಗಲೇ ಸೇರ್ಬಿಟ್ಟಿದ್ದಾರೆ. ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಅಪಹರಿಸಿ ಬೆಂಗಳೂರಿಗೆ ಕರ್ಕೊಂಡು ಬಂದು ಬುದ್ಧಿ ಕಲಿಸುವ ವೇಳೆ ಈತನ ಪ್ರಾಣ ಹೋಗ್ಬಿಡ್ತು ಬೈಬಿಸ್ಸಾಗಿ ಅನ್ನುವಂತ ಆರೋಪ ಈಗಲೂ ಇರುವಂತದ್ದು. ಆರೋಪ ಇದು ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ನಟ ದರ್ಶನ್ ಸೂಚನೆಯಂತೆ ರೇಣುಕಾಸ್ವಾಮಿಯನ್ನ ಅಪಹರಿಸಿ ಕರೆತರಲಾಗಿದ್ದು, ಬೆಂಗಳೂರಿಗೆ ದರ್ಶನ್ ಹಾಗೂ ಪವಿತ್ರ ಗೌಡ ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ವರದಿ ಈಗಾಗಲೇ ಆಗಿದೆ. ಈ ಪ್ರಕರಣ ದೇಶಾದ್ಯಂತ ಭಾರೀ ಸಂಚಲನ ಸೃಷ್ಟಿಸಿತ್ತು. ಈಗಲೂ ಕೂಡ ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರ. ಇದೇ ಕಥೆಯನ್ನ ಆಧರಿಸಿ ಕನ್ನಡದಲ್ಲಿ ಸಿನಿಮಾ ಮಾಡಲು ಕೆಲವರು ಮುಂದಾಗಿದ್ರು. ಒಂದಷ್ಟು ಟೈಟಲ್ಸ್ಗಳು ಕೂಡ ಹರಿದಾಡ್ತಾ ಇತ್ತು. ಸದ್ಯ ಬಿಡುಗಡೆ ಆಗಿರುವಂತಹ ಬಾಸ್ ಸಿನಿಮಾ ಪೋಸ್ಟರ್ ಸಾಕಷ್ಟು ಊಹಾಪೋಹಕ್ಕೆ ಕಾರಣ ಆಗ್ತಾ ಇದೆ. ಇದು ರೇಣುಕಾಸ್ವಾಮಿ ಪ್ರಕರಣ ಕತೆ ಆಧರಿಸಿ ಸಿನಿಮಾನ ಅನ್ನುವಂತಹ ಪ್ರಶ್ನೆ ಇದೀಗ ಅಥವಾ ಅನುಮಾನ ಮೂಡ್ತಾ ಇದೆ. ಕಾರಣ ಏನು ಅಂತಂದ್ರೆ, ಈ ಹಿಂದೆಯೇ ಮಾಹಿತಿ ಇತ್ತು, ಬಾಸ್ ಅನ್ನುವಂತಹ ಒಂದು ಸಿನಿಮಾ ಬರುತ್ತೆ, ಇದರಲ್ಲಿ ಇದೇ ಕತೆ ಇರುತ್ತೆ ಅಂತೇಳಿ. ಏನು ಸಿರಿ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಬಾಸ್ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ಚಿತ್ರೀಕರಣ ಮುಗಿಸಿದ್ದಾರೆ ಸಿನಿಮಾ ತಂಡ. ಹಾಗಾಗಿ ಇದೀಗ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲೇ ಇದೆ. ಡಿಸೆಂಬರ್ ವೇಳೆಗೆ ಈ ಸಿನಿಮಾ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಚಿತ್ರದ ನಿರ್ದೇಶಕ ಲವ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇದು ರೇಣುಕಾಸ್ವಾಮಿ ಪ್ರಕರಣದ ಕುರಿತಾದ ಸಿನಿಮಾ ಹೌದಾ ಅಥವಾ ಇಲ್ವೋ ಅಂತ ಹೇಳಿ ಈಗಲೂ ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ. ಅದನ್ನ ತೆರೆ ಮೇಲೆ ನೋಡ್ಲೇಬೇಕು ಅಂತ ಅವರು ಕೂಡ ಹೇಳಿರುವಂತದ್ದು. ಹಾಗಾಗಿ ಎಲ್ಲರೂ ಕೂಡ ಸಿನಿಮಾ ನೋಡಿದ ಮೇಲೆಯೇ ಗೊತ್ತಾಗುತ್ತೆ ಅಂತ ಹೇಳಿ ಅಧಿಕೃತವಾಗಿ ಹೇಳಿದ್ದಾರೆ. ನೋಡಿ, ನಮ್ಮದು ನೈಜ ಘಟನೆ ಆಧರಿಸಿ ಸಿನಿಮಾವನ್ನ ಮಾಡಿದ್ದೀವಿ. ಒಂದು ಕೊಲೆ ನಡೆಯುತ್ತೆ, ಅದರ ಸುತ್ತ ಏನೆಲ್ಲಾ ಆಗುತ್ತೆ ಅನ್ನೋದು ಈ ಸಿನಿಮಾದ ಕಥೆ. ಉಳಿದಿದ್ದು ಟೀಸರ್ ಟ್ರೇಲರ್ ಬಿಡುಗಡೆ ಬಳಿಕ ನಿಮಗೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳಿ ಲವ ರಿಯಾಕ್ಟ್ ಮಾಡಿದ್ದಾರೆ. ನಟ ದರ್ಶನ್ ಅವರನ್ನ ಬಾಸ್, ಡಿ ಬಾಸ್ ಎಂದೇ ಅಭಿಮಾನಿಗಳು ಕರೀತಾರೆ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಸದ್ಯ ಈ ಚಿತ್ರದ ಟೈಟಲ್ ಕೂಡ ಅದೇ ಆಗಿರೋದು ಕುತೂಹಲ ಮೂಡಿಸ್ತಾ ಇದೆ. ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ ಕ್ರೈಮ್ ಸ್ಟೋರಿ ಆಧರಿಸಿದ ಚಿತ್ರ ಅಂತ ಹೇಳಿ ಪೋಸ್ಟರ್ ನಲ್ಲಿ ಹಾಕಿದ್ದಾರೆ. ಏಟಿಪಾಳ್ಯದ ಪೈಪ್ಲೈನ್ ಬಳಿ ಗುರುತಿಸಲಾಗಿರುವಂತಹ ವ್ಯಕ್ತಿಯ ಶವ ಸಿಕ್ಕಿದೆ ಅಂತ ಪತ್ರಿಕೆ ಮುಖಪುಟದ ಫೋಟೋ ಇದೆ. ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಾಗಿ ಯುವಕ ಯುವತಿ ನಿಂತಿರುವ ಫೋಟೋ ಕೂಡ ಈ ಒಂದು ಪೋಸ್ಟರ್ ಅಲ್ಲಿ ನೋಡಬಹುದು. ಈ ಹಿಂದೆ ರೇಣುಕಾಸ್ವಾಮಿ ಪ್ರಕರಣದ ಚಾರ್ಜ್ ಶೀಟ್ ನಲ್ಲೂ ಕೂಡ ದರ್ಶನ್ ಹಾಗೂ ಪವಿತ್ರ ಗೌಡ ಇದೇ ರೀತಿ ಪೊಲೀಸ್ ಠಾಣೆಯಲ್ಲಿ ನಿಂತಿದ್ದಂತಹ ಫೋಟೋ ವೈರಲ್ ಆಗಿತ್ತು. ನಟ್ವರ್ಲಾಲ್ ಮಡಮಕ್ಕಿ ಸೇರಿ ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದ ತನುಷ್ ಶಿವಣ್ಣ ಚಿತ್ರದ ಲೀಡ್ ರೋಲ್ ಅಲ್ಲಿ ನಟಿಸುತ್ತಿದ್ದಾರೆ. ಇನ್ನು ಮೋನಿಕಾ ಗೌಡ ಹಾಗೂ ಪಾಯಲ್ ಚೆಂಗಪ್ಪ ನಾಯಕಿಯರಾಗಿ ನಟಿಸಿದ್ದಾರೆ. ಇದರಲ್ಲೂ ಇನ್ನು ಸಾಕಷ್ಟು ಜನ ಈ ಚಿತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ದಿವ್ಯಾ ಸುರೇಶ್ ಸಂಗೀತ ಹಾಗೂ ಶರತ್ ಛಾಯಾಗ್ರಹಣ ಈ ಒಂದು ಚಿತ್ರಕ್ಕೆ ಕೊಟ್ಟಿದ್ದಾರೆ. ಬಾಸ್ ಎನ್ನುವ ಟೈಟಲ್ಗೆ ಸತ್ಯಮೇವ ಜಯತೆ ಎನ್ನುವಂತಹ ಸಬ್ ಟೈಟಲ್ ಕೂಡ ಕೊಟ್ಟಿದ್ದಾರೆ. ಆದ್ರೂ ಅದೇನೇ ಇರಲಿ, ಒಬ್ಬ ಸೆಲೆಬ್ರಿಟಿ ಅಥವಾ ಒಬ್ಬ ಸ್ಟಾರ್ ಜೀವನದಲ್ಲಿ ಈ ರೀತಿಯಾದಂತಹ ಒಂದು ಚೇಂಜಸ್ ಇದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅಲ್ಲಿಂದ ಅಂದ್ರೆ ಈ ರೀತಿಯಾದಂತಹ ಒಂದು ಘಟನೆ ನಡೆದ ನಂತರ ನಟ ದರ್ಶನ್ ಅವರು ಅಂದ್ರೆ ಒಂದು ರಾಯಲ್ ಲೈಫ್ ಇಂದ ಇದೀಗ ಜೈಲಿನ ಲೈಫಿಗೆ ಅವ್ರು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಅತಿ ಹೆಚ್ಚಾಗಿ ಈ ಒಂದು ಪ್ರಕರಣ ಏನಿದೆ ಭಾರಿ ಸಂಚಲನ ಸೃಷ್ಟಿಸಿತ್ತು, ಇಡೀ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗಿತ್ತು. ಅದರಲ್ಲೂ ಕೂಡ ಈ ಒಂದು ಸಿನಿಮಾ ರಂಗದಲ್ಲಿ ಒಂದು ರೀತಿಯಾಗಿ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಯಿತು, ಅದು ಸತ್ಯ. ನವೆಂಬರ್ 15ರ ವೇಳೆಗೆ ಬಾಸ್ ಚಿತ್ರದ ಟೀಸರ್ ಕೂಡ ಬಿಡುಗಡೆ ಆಗುತ್ತೆ ಅನ್ನೋ ಮಾಹಿತಿ ಇದೆ. ಅಂದ್ರೆ ಇದೇ ತಿಂಗಳು 15ರ ಒಳಗೆ ಈ ಒಂದು ಬಾಸ್ ಚಿತ್ರದ ಟೀಸರ್ ಬಿಡುಗಡೆ ಆಗುತ್ತೆ. ಬಳಿಕ ಪ್ರಮೋಷನ್ ಶುರು ಮಾಡ್ತೀವಿ. ಡಿಸೆಂಬರ್ ವೇಳೆಗೆ ಬಹುಶಃ ಈ ಒಂದು ಸಿನಿಮಾ ಏನಿದೆ ಅದು ಬಿಡುಗಡೆ ಮಾಡುವಂತಹ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಈಗಾಗಲೇ ಲವ ಅಥವಾ ಆ ಒಂದು ಸಿನಿಮಾ ತಂಡ ಏನಿದೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಭಾರೀ ಚರ್ಚೆ ಹುಟ್ಟು ಹಾಕುವ ಘಟನೆಗಳನ್ನ ಆಧರಿಸಿ ಈ ಸಿನಿಮಾ ಮಾಡೋದು ಹೊಸದೇನು ಅಲ್ಲ. ರೇಣುಕಾಸ್ವಾಮಿ ಪ್ರಕರಣವನ್ನ ಆಧರಿಸಿ ಬಾಸ್ ಸಿನಿಮಾ ಬಂದಿದೆಯಾ, ಯಾವುದು ಸಮಸ್ಯೆ ಇಲ್ಲದೆ ಸಿನಿಮಾ ತೆರೆಗೆ ಬರುತ್ತಾ ಅನ್ನೋದೇ ಇಲ್ಲಿ ಭಾರೀ ಕುತೂಹಲ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಇಲ್ಲಿ ಆ ಒಂದು ಪೋಸ್ಟರ್ ಇರ್ಬೋದು, ಆ ಒಂದು ಪೋಸ್ಟರ್ ಅಲ್ಲಿ ಇರುವಂತಹ ಟೈಟಲ್ ಇರಬಹುದು, ಎಲ್ಲವೂ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಅದೇ ರೀತಿಯಾದಂತಹ ಸಿನಿಮಾ ಬರ್ತಾ ಇದೆ ಅನ್ನುವಂಥದ್ದು 90% ಕನ್ಫರ್ಮೇಶನ್ ಇದೆ. ಯಾಕೆ ಅಂತಂದ್ರೆ ಈ ಹಿಂದೆಯೂ ಕೂಡ ಒಂದಷ್ಟು ಸಿನಿಮಾ ಡೈರೆಕ್ಟರ್ಸ್ ಇರ್ಬೋದು, ಪ್ರೊಡ್ಯೂಸರ್ಗಳು ಇರ್ಬೋದು, ಇಂಥ ಒಂದು ಸಿನಿಮಾವನ್ನ ಮಾಡ್ತೀವಿ, ಮಾಡ್ಬೇಕು, ಯಾಕೆ ಮಾಡಬಾರ್ದು ಅನ್ನುವಂಥದ್ದು ಚರ್ಚೆ ಆಗ್ತಾ ಇತ್ತು. ಮಾಡೇ ಮಾಡ್ತೀವಿ ಅಂತ ಹೇಳಿ ಹಠ ಹಿಡಿದಿದ್ರು. ಆದ್ರೆ ಇದಕ್ಕೆ ಪರ್ಮಿಷನ್ ಕೂಡ ಬೇಕಾಗುತ್ತೆ, ಬಹುಶಃ ಇದಕ್ಕೆ ಅನುಮತಿ ಕೂಡ ಬೇಕಾಗುತ್ತೆ. ಯಾವುದೇ ಸಮಸ್ಯೆ ಇಲ್ಲದೆ ಈ ಒಂದು ಸಿನಿಮಾ ರಿಲೀಸ್ ಆಗುತ್ತಾ ಅಥವಾ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಆಗುತ್ತಾ, ಅಥವಾ ಕೋರ್ಟಿಂದ ಏನಾದ್ರೂ ಸಮಸ್ಯೆ ಆಗುತ್ತಾ, ಅಥವಾ ರೇಣುಕಾಸ್ವಾಮಿ ಅವರ ಕುಟುಂಬದಿಂದ ಏನಾದ್ರೂ ಆಕ್ಷೇಪ ವ್ಯಕ್ತ ಆಗತ್ತಾ, ಎಲ್ಲವೂ ಕೂಡ ಬಹಳಷ್ಟು ಪ್ರಶ್ನೆ ಇದೆ. ಕಾರಣ ಏನು ಅಂತಂದ್ರೆ ಇದು ರಿಯಲ್ ಲೈಫ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ, ತದನಂತರ ಅತಿ ಹೆಚ್ಚಾಗಿ ಚರ್ಚೆ ಆಗಿರುವಂತಹ ವಿಚಾರ. ಅದರಲ್ಲೂ ಕೂಡ ಸೆಲೆಬ್ರಿಟೀಸ್ ಇರ್ಬೋದು, ಈ ಒಂದು ಸೆಲೆಬ್ರಿಟೀಸ್ ಲೈಫ್ ಸ್ಟೈಲ್ ನ ಚೇಂಜ್ ಆಯಿತು. ತದನಂತರ ರೇಣುಕಾಸ್ವಾಮಿ ಅವರ ಪತ್ನಿ, ಅವರ ಮಗ ಹಾಗೂ ಅವರ ಫ್ಯಾಮಿಲಿ ಏನಿದೆ ಅವರ ಲೈಫ್ ಸ್ಟೈಲ್ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಡ್ತು. ಅವ್ರ ಪಾಪ ಯಾರು ಕೂಡ ಇಲ್ದಿರುವಂತ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗೋಗಿದೆ. ಹಾಗಾಗಿ ಇದು ಎರಡೂ ಫ್ಯಾಮಿಲಿಗಳನ್ನ ಆಧರಿಸಿ, ಮೊದಲನೇದಾಗಿ ಇಲ್ಲಿ ಸ್ಟಾರ್ ಹೌದು, ಸ್ಟಾರ್ ನಟ ದರ್ಶನ್ ಇರ್ಬೋದು, ಪವಿತ್ರ ಗೌಡ ಇರ್ಬೋದು, ಇಬ್ರು ಕೂಡ ಸೆಲೆಬ್ರಿಟೀಸ್. ಆದ್ರೂ ಕೂಡ ಇಲ್ಲಿ ಎರಡೂ ಫ್ಯಾಮಿಲಿಗಳನ್ನ ಆ ಒಂದು ಗಮನದಲ್ಲಿ ಇಟ್ಕೊಂಡು ಈ ಒಂದು ಸಿನಿಮಾ ಬರುತ್ತಾ ಅಥವಾ ಎರಡೂ ಫ್ಯಾಮಿಲಿಗಳಿಂದ ಏನಾದ್ರೂ ಬೇರೆ ರೀತಿಯಾದಂತಹ ಆರೋಪ ಅಥವಾ ಆಕ್ಷೇಪ ವ್ಯಕ್ತ ಆಗುತ್ತಾ ಅನ್ನುವಂಥದ್ದು ಇಲ್ಲಿ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಆದ್ರೂ ಕೂಡ ಸದ್ಯಕ್ಕೆ ಇನ್ನೇನು ಇದೇ ತಿಂಗಳು 15ರ ಒಳಗೆ ನಾವು ಟೀಸರ್ ಬಿಡುಗಡೆ ಮಾಡ್ತೀವಿ, ತದನಂತರ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ ಅಂತ ಹೇಳಿ ಸಿನಿಮಾ ತಂಡ ಹೇಳ್ತಾ ಇದೆ. ಹಾಗಾಗಿ ಸಿನಿಮಾ ರಿಲೀಸ್ ಆದ ನಂತರ ಅಥವಾ ಆ ಒಂದು ಟ್ರೇಲರು ಅಥವಾ ಒಂದು ಟೀಸರ್ ಬಿಟ್ಟ ನಂತರ ಗೊತ್ತಾಗ್ಬಿಡುತ್ತೆ ಇದೇ ಸ್ಟೋರಿನಾ ಅಥವಾ ಬೇರೆ ಏನಾದ್ರೂ ಇದೆಯಾ ಅಂತ ಹೇಳಿ ಯಾವಾಗಲೇ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಈ ಒಂದು ಹೇಗಿರುತ್ತೆ ಸಿನಿಮಾ ಯಾವುದು ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ. ಅದರಲ್ಲೂ ನೋಡಿ ಹೆಚ್ಚೇನೂ ಇಲ್ಲ. ಇನ್ನು ಪವಿತ್ರ ಗೌಡ ಬಗ್ಗೆ ಮಾತಾಡೋದಾದ್ರೆ 2-3 ವರ್ಷದ ಹಿಂದೆ ಪವಿತ್ರ ಗೌಡ ಹೆಸರು ಕೇಳಿದ ತಕ್ಷಣ ಮೊದಲೆಲ್ಲ ಯಾರಿವರು ಅನ್ನುವಂಥ ಪ್ರಶ್ನೆ ಅನೇಕರಲ್ಲಿ ಮೂಡ್ತಾ ಇತ್ತು. ಪವಿತ್ರ ಗೌಡ ಯಾರು ಅಂತ ಹೇಳಿ ಅಷ್ಟು ಗುರುತಿಸ್ಕೊಂಡಿರ್ಲಿಲ್ಲ, ಅಷ್ಟು ರಿಜಿಸ್ಟರ್ ಆಗಿರ್ಲಿಲ್ಲ. ಯಾಕೆ ಅಂತಂದ್ರೆ ತನ್ನನ್ನು ತಾನು ನಟಿ ಅಂತ ಹೇಳಿಕೊಳ್ಳುತ್ತಿದ್ದಂತಹ ಪವಿತ್ರ ಗೌಡ ಚಿತ್ರರಂಗದಲ್ಲಿ ಸಾಧಿಸಿ ಭೇದಿಸಿದ್ದು ಅಷ್ಟರಲ್ಲೇ ಇದೆ. ಅಗಮ್ಯ ಎನ್ನುವಂತಹ ಪರಮತೋಪು ಚಿತ್ರದಲ್ಲಿ ನಟಿಸಿದ್ದ ಪವಿತ್ರ ಗೌಡ ಆನಂತರ ಛತ್ರಿಗಳು ಸರ್ ಛತ್ರಿಗಳು ಈ ಸಿನಿಮಾದಲ್ಲಿ ನಟಿಸಿದ್ರು. ಸಾಗುವ ದಾರಿಯಲ್ಲಿ ಎಂಬ ಚಿತ್ರದಲ್ಲಿ ನಟಿಸಿದ್ರು. ಈ ಚಿತ್ರಕ್ಕೆ ಇವರಿಗೆ ಸಿಕ್ಕಿದ್ದಂತಹ ಸಂಭಾವನೆ ಕೇವಲ 20,000 ಮಾತ್ರ. ಇಷ್ಟೇ ಅಲ್ಲದೆ ಬತ್ತಾಸ್ ಮತ್ತು ತಮಿಳಿನಲ್ಲಿ 54312 ಎಂಬ ಚಿತ್ರಗಳಿಗೆ ಕೂಡ ಪವಿತ್ರ ಗೌಡ ಬಣ್ಣ ಹಚ್ಚಿದ್ರು. ಇದರಲ್ಲೂ ಕೂಡ ಅವರು ಆಕ್ಟ್ ಮಾಡಿದ್ದಾರೆ. ತದನಂತರ ಇಷ್ಟೆಲ್ಲ ಆದ್ರೂ ಕೂಡ ಅಸಂಖ್ಯಾತ ಅಗಣಿತ ಅಭಿಮಾನಿಗಳನ್ನ ಹೊಂದಿರುವಂತಹ ನಟ ದರ್ಶನ್ ಅವರ ಸಾಂಗತ್ಯವನ್ನ ಪವಿತ್ರ ಗೌಡ ಬೆಳೆಸಿಕೊಂಡಿದ್ರು. ಉದ್ಯಮಿಯಾಗಿ ಕೂಡ ಹೊರಹೊಮ್ಮಿದ್ರು. ಒಂದು ಫ್ಯಾಷನ್ ಡಿಸೈನರ್ ಆಗಿ ಈಗಲೂ ಕೂಡ ಒಂದು ಒಳ್ಳೆಯ ಹೆಸರನ್ನ ಮಾಡಿದ್ರು. ಆದ್ರೆ ತದನಂತರ ಎಲ್ಲವೂ ಕೂಡ ಹಾಳಾಗಿ ಹೋಯ್ತು. ರೆಡ್ ಕಾರ್ಪೆಟ್ 777 ಎಂಬ ಡಿಸೈನರ್ ಸ್ಟುಡಿಯೋದ ಒಡತಿ ಕೂಡ ಆದ್ರು. ಆದ್ರೆ ಇಷ್ಟಕ್ಕೆ ಪವಿತ್ರ ಗೌಡ ಅವರಿಗೆ ಸಮಾಧಾನ ಆಗಿರ್ಲಿಲ್ಲ. ಈ ಹಿನ್ನೆಲೆ ತಮಗೆ ನೆರವಾಗಿರುವಂತಹ ದರ್ಶನ್ ಅವರನ್ನ ಕರೆದುಕೊಂಡು ಪರಪ್ಪನ ಅಗ್ರಹಾರಕ್ಕೂ ಕೂಡ ಪವಿತ್ರ ಗೌಡ ಇದೀಗ ಹೋಗ್ಬಿಟ್ಟಿದ್ದಾರೆ. ಈಗ ಮತ್ತೊಮ್ಮೆ ಕರೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಇದೀಗ ಜೈಲಲ್ಲೇ ಇದ್ದಾರೆ. ಪವಿತ್ರ ಗೌಡ ಇರ್ಬೋದು, ತದನಂತರ ದರ್ಶನ್ ಇರ್ಬೋದು, ಇನ್ನು ಉಳಿದಂತ ಆರೋಪಿಗಳು ಎಲ್ಲರೂ ಕೂಡ ಈಗಲೂ ಕೂಡ ದರ್ಶನ ಈ ಒಂದು ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಾರೆ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಇವರಿಗೆ ಬೇಲ್ ಸಿಗುತ್ತೋ ಇಲ್ವೋ ಅನ್ನೋಂಥದ್ದು ಭಾರಿ ದೊಡ್ಡ ಪ್ರಶ್ನೆ ಇದೆ. ಖಂಡಿತವಾಗಿಯೂ ಆಲ್ಮೋಸ್ಟ್ ಅಷ್ಟು ಸುಲಭವಾಗಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತಂದ್ರೆ ಅಟ್ಲೀಸ್ಟ್ ನಟ ದರ್ಶನ್ಗೆ ಅಲ್ಲಿ ಕನಿಷ್ಠ ಸೌಲಭ್ಯವೂ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಇದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಕನಿಷ್ಠ ಸೌಲಭ್ಯವೇ ಕೊಡ್ತಾ ಇಲ್ಲ. ಹಾಗಾಗಿ ಇವರಿಗೆ ಏನು ಬೇಲ್ ಸಿಗುವಂಥದ್ದು ಇನ್ನು ಭಾರಿ ದೂರದ ವಿಚಾರ ಅಂತ ಅನಿಸ್ತಾ ಇದೆ. ಈ ನಡುವೆ ಈ ಒಂದು ವಿಚಾರ ಅಥವಾ ಈಗಾಗಲೇ ನಾನು ಪವಿತ್ರ ಗೌಡ ಅವರ ಬಗ್ಗೆ ಒಂದಷ್ಟು, ಅವರ ಲೈಫ್ ಸ್ಟೋರಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಅಂತಂದ್ರೆ ಸಿನಿಮಾ ರಂಗಕ್ಕೆ ಹೇಗೆ ಬಂದ್ರು ಅಥವಾ ಏನೆಲ್ಲ ಮಾಡಿದ್ದಾರೆ, ಈವರೆಗೆ ಅವರು ಎಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅಥವಾ ಎಲ್ಲಿ ಒಂದ್ ಸ್ವಲ್ಪ ಅವರು ಗುರುತಿಸ್ಕೊಂಡ್ರು ಅನ್ನೋದಂತ ಈಗಾಗಲೇ ನಾನು ಹೇಳಿದ್ದೀನಿ. ಹಾಗಾಗಿ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಈ ಒಂದು ಸಿನಿಮಾ ಬರ್ತಾ ಇದೆಯಾ, ಸಿನಿಮಾ ಬಂದ್ರೆ ಏನಾಗತ್ತೆ, ಇದಕ್ಕೆ ನಟ ದರ್ಶನ್ ಅವರ ರಿಯಾಕ್ಷನ್ ಅಥವಾ ಅವರ ಅಭಿಪ್ರಾಯ ಏನಿರುತ್ತೆ, ಅಥವಾ ವಿಜಯಲಕ್ಷ್ಮಿ ಅವರ ಅಭಿಪ್ರಾಯ ಏನಿರುತ್ತೆ, ಅಥವಾ ಜನರ ರಿಯಾಕ್ಷನ್ ಏನಿರುತ್ತೆ, ಅಥವಾ ಏನಾದ್ರೂ ಬೇರೆ ಸಮಸ್ಯೆ ಆಗುತ್ತಾ, ನಿಜವಾಗ್ಲೂ ಈ ಸಿನಿಮಾ ರಿಲೀಸ್ ಆಗುತ್ತಾ, ಟೀಸರ್ ಅಲ್ಲಿ ಅಥವಾ ಟ್ರೇಲರ್ ಅಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ತದನಂತರ ಸಿನಿಮಾ ರಿಲೀಸ್ ಆದ ನಂತರ ಇದರಲ್ಲಿ ಉತ್ತರ ಸಿಗುತ್ತೆ. ಹಾಗಾಗಿ ನೋಡ್ಬೇಕಾಗತ್ತೆ ಎಂತಹ ಸಿನಿಮಾ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ.